Hello, welcome back to my YouTube channel. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಸೊ ಇವತ್ತಿನ ವೀಡಿಯೋ ನೀವು ಆಲ್ರೆಡಿ ತಮ್ಮನೆಲ್ಲಲ್ಲಿ ನೋಡಿರ್ತೀರಲ್ವಾ? ಎಸ್, ಇವತ್ತು ನಮ್ಮ ಅತ್ತೆ ಬಂದಿದ್ದಾರೆ ನಮ್ಮ ಮನೆಗೆ ಊರಿಂದ. ಅವರು ತುಂಬ ಚೆನ್ನಾಗಿ ಮಾಡೋ ಅಡುಗೆ ಅಂತ ಅಂದರೆ, ನನಗೆ ತುಂಬ ಇಷ್ಟ ಆಗೋದಂತ ಅಂದರೆ ಉಪ್ಸಾರು ಕಾರ.
ಉಪ್ಸಾರು
ಸೊ ಇವತ್ತು ಆ ಉಪ್ಸಾರು ಕಾರ ನಾನು ಎಷ್ಟು ಎಂಜಾಯ್ ಮಾಡ್ತೀನೋ ತಿಂದು ಅದನ್ನು ಹೇಗೆ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ನೀವು ಕೂಡ ಮನೇಲಿ ಮಾಡಿಕೊಂಡು ತಿನ್ಕೊಳ್ಳಿ.
ನೋಡಿ.
ಸೊ ಇವರೇ ನಮ್ಮ ಅತ್ತೆ. ಇವಾಗ ಹೆಂಗೆ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ತಾರೆ. ಸೊ ನೋಡ್ಕೊಳ್ಳಿ. ಫಸ್ಟ್ ಏನೇನು ಬೇಕತ್ತೆ?
ಉಪ್ಸಾರು ಕಾರ ಮಾಡಲು ಇಂಗ್ರೀಡಿಯೆಂಟ್ಸ್: ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಹುಣಸೆಹಣ್ಣು,
ಹ್ಞೂ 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 ಹಾಂ ಹ್ಞೂ
ಟೊಮೊಟೊ, ಜೀರಿಗೆ, ಮೆಣಸು, ಸ್ವಲ್ಪ ಸಾಲ್ಟ್.
ಹ್ಞೂ ಹ್ಞೂ ಮೆಣಸು. ಸೊ ಇಷ್ಟಿದ್ರೆ ಸಾಕಾ?
ಇಷ್ಟು ಇಂಗ್ರೀಡಿಯನ್ ಇಂಗ್ರೀಡಿಯೆಂಟ್ಸ್ ಹಾಕಿ ಉಪ್ಸಾರು ಕಾರ ಮಾಡೋದು.
ಹ್ಞೂ ಹ್ಞೂ
ಫಸ್ಟಿಗೆ ಬೆಳ್ಳುಳ್ಳಿ, ನೆಕ್ಸ್ಟ್ ಮೆಣಸಿನಕಾಯಿ
ಹ್ಞೂ ಹ್ಞೂ ಎಲ್ಲಿ ಕಲ್ತ್ಕೊಂಡತ್ತೆ ಇದನ್ನ ನೀನು?
ನಮ್ಮ ಅತ್ತೆಯಿಂದ,
ಇದು ಇದು ಆಕ್ಚುಲಿ ಚೆನ್ನಾಗಿ.
ಓ, ನಿಮ್ಮ ಅತ್ತೆಯಿಂದ.
ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು,
ಹ್ಞೂ
ಟೊಮೊಟೊ ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು.
ಹ್ಞೂ ಓಕೆ.
ಹುಣಸೆಹಣ್ಣು,
ಹ್ಞೂ
ಮೆಣಸು, ಜೀರಿಗೆ,
ಹ್ಞೂ ಹ್ಞೂ
ಸ್ವಲ್ಪ ಸಾಲ್ಟ್.
ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಈ ಚಪಾತಿಗಾಗ್ಬೋದು, ರೊಟ್ಟಿಗಾಗ್ಬೋದು. ರೊಟ್ಟಿಗಂತೂ ಸೂಪರಾಗಿರುತ್ತೆ, ನನ್ನ ಫೇವ್ರೆಟ್ಟು.
ಚಿತ್ರಾನ್ನಕ್ಕೆ, ದೋಸೆ
ಎಲ್ಲದಕ್ಕೂ ಜೊತೆಯಲ್ಲಿ ತಿನ್ಬೋದು ಕೂತ್ಕೊಂಡು.
ಟೇಸ್ಟಿಯಾಗಿರುತ್ತೆ.
ವಾಟ್ರಾ? ಓಕೆ.
ಈಗ ನುಣ್ಣಗೆ ರುಬ್ಬಬೇಕು.
ಹ್ಞೂ ತಿರುಗಿಸ್ಬಿಡ್ಬೇಕು ಅದು.
ಇನ್ನು ಸ್ವಲ್ಪ ನೀರು ಹಾಕ್ಬೇಕಾದ್ರೆ
ನೀರು ಹಾಕ್ಬೇಕಾ? ನೀರು ಬೇಕಾದರೆ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ.
Wow, ಸೂಪರಾಗಿರುತ್ತೆ. ಈಗ ಏನಾದರೂ ಚಿತ್ರಾನ್ನ ಮಾಡಿಕೊಟ್ಬಿಟ್ರೆ ಅದ್ರ ಜೊತೆ ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಚೂರು ಜೊತೆನಲ್ಲಿ ಹಾಕ್ಕೊಂಡ್ರೆ ಎಷ್ಟು ದಿನಕ್ಕಾಗುತ್ತೆ ಅಂದರೆ ನಮ್ಮ ಮನೆಗೆ ಜಸ್ಟ್ ಒಂದು ಟೂ ಟು ತ್ರೀ ಡೇಸ್ಗೆ ಖಾಲಿ ಆಗಿಬಿಡುತ್ತೆ.
ಅಂತ ಮೊದಲು
ಅವ್ರ ಮನೆಯಲ್ಲಿ ಫುಲ್ ವಾರಾನ್ಗಟ್ಲೆ ಇಟ್ಕೊಂಡಿರ್ತಾರೆ, ನಾವು ಹೋದರೆ ಬೇಗ ಖಾಲಿ ಆಗ್ಬಿಡುತ್ತೆ.
ಬರೀ ಇಂಥದೆಯಾ. ದೋಸೆಗೆ, ಇಡ್ಲಿಗೆ, ಚಪಾತಿಗೆ
ಹ್ಞೂ ಎಲ್ಲದಕ್ಕೂ ಸಖತ್ತಾಗಿರುತ್ತೆ.
ಯೂಸ್.
ಸೊ ಫೈನಲಿ ಉಪ್ಸಾರು ಕಾರ ರೆಡಿ ಆಗಿದೆ ನಮ್ಮ ಮನೆಯಲ್ಲಿ, ನಮ್ಮ ಅತ್ತೆಯವ್ರು ಮಾಡಿರೋದು. ಹೇಗನ್ಸ್ತತೆ ಉಪ್ಸಾರು ಕಾರ? ನಿಮ್ಮ ಮನೇಲಿ ಯಾವಾಗಲೂ ಮಾಡ್ತಿರ್ತೀರಾ? ನಮ್ಮ ಮನೆಗೆ ಬಂದಾಗೆ ಯಾವಾಗಾದರೂ ಇದನ್ನು ಮಾಡಿಕೊಟ್ಟಿಲ್ಲ ಅಂದರೆ ಆಗೋದೇ ಇಲ್ಲ ನಮಗೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
Thank you ಕಣತೆ, ಸಖತ್ತಾಗಿ ಕಾಣುತ್ತೆ, ಇದು ನೋಡೋಕ್ಕೆ ಚೆನ್ನಾಗೈತೆ. ಸೂಪರ್ ಆಗೈತೆ ಗೈಸ್, ಮಸ್ತ್. ಮನೆಯಲ್ಲೆಲ್ಲ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಇಷ್ಟು ಸೂಪರಾಗಿರೋ ರೆಸಿಪಿನ. Thank you so much. See you in the next video. Bye bye.